ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕ್ರಿಶ್ ಮನೆಗೆ ಅಂತ ಹೇಳಿ ಬಂದಿರ್ತಾರೆ. ಅವ್ರ ಬರ್ತಡೇ ಇರುತ್ತೆ, ಹಾಗೆ ಹೋಗಿ ಬರೋದಕ್ಕೆ ಬಂದಿರ್ತಾರೆ. ಮಕ್ಕಳ ಜೊತೆ ಆಟ ಆಡ್ತಾ ಇರ್ತಾನೆ. ಅವರಿಬ್ಬರು ಬಂದ ತಕ್ಷಣ ಹಾಯ್ ಮೀನಾ ಆಂಟಿ, ಸೂರ್ಯ ಮಾಮ ಅಂತ ಹೇಳಿ ಓಡೋಗ್ತಾನೆ. ಈ ಸೂರ್ಯ ಮತ್ತು ಮೀನಾ ಇಬ್ಬರು ಬಂದಿರೋದು ಒಳಗಡೆ ರೋಹಿಣಿ ಇರ್ತಾಳೆ, ಅವಳಿಗೆ ಗೊತ್ತಾಗ್ಬಿಡುತ್ತೆ. ಹಿಂದ್ಗಡೆಯಿಂದ ಬಚ್ಚಿಟ್ಕೊಂಡು ಗೋಡೆ ಪಕ್ಕ ನಿಂತ್ಕೊಂಡಿರ್ತಾಳೆ. ಅವರಮ್ಮ ಕೂಡ ಬರ್ತಾರೆ. ಸೂರ್ಯ, ಮೀನಾ, ಏನಪ್ಪ ನೀವಿಲ್ಲಿ ಅಂತ ಹೇಳಿದಾಗ, ಇವತ್ತು ಕ್ರಿಶ್ ಬರ್ತಡೆ ಅಂತ ಗೊತ್ತಿತ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಹೇಳಿ ಹೇಳ್ತಾರೆ. ಓ ಹೌದಾ ಅಂತ ಹೇಳಿದಾಗ, ಅಜ್ಜಿ ಅತ್ತೆ ಎಲ್ಲಜ್ಜಿ ಅಂತ ಹೇಳ್ತಾರೆ. ಏನು ಅತ್ತೆನಾ, ಅತ್ತೆ ಬಂದಿದ್ದಾರಾ ಅಂತ ಹೇಳಿದಾಗ, ಅಜ್ಜಿ ಅತ್ತೆ ಬೇಕು ಎಲ್ಲಜ್ಜಿ ಅಂತ ಕೇಳ್ತಾನೆ ಇರುತ್ತೆ. ಆಗ ಅಮ್ಮ ಪಾಪ ಮಗು ಅಷ್ಟೊಂದು ಅತ್ತೆ ಅತ್ತೆ ಅಂತ ಕೇಳ್ಕೊತಾ ಇದ್ದಾರೆ, ಎಲ್ಲಿದ್ದಾರೆ, ಅವ್ರ ಫೋನ್ ನಂಬರ್ ಆದರೂ ಕೊಡಿ, ನಾನು ಅವ್ರನ್ನ ಬರೆದು ಕೇಳ್ತೀನಿ ಅಂತ ಹೇಳಿದಾಗ, ಅದು ಅತ್ತೆ ಅಂದರೆ ಅವ್ರ ಅತ್ತೆ ಅಲ್ಲಪ್ಪ ಅಂತ ಹೇಳ್ತಾರೆ. ಆಗ ಮತ್ತೆ ಅಂತ ಹೇಳಿದಾಗ ಅವ್ರ ಹೆತ್ತ ತಾಯಿ ಅಂತ ಹೇಳ್ತಾರೆ. ಏನಮ್ಮ ಹೇಳ್ತಾ ಇದ್ದೀರಾ? ಹೌದು, ಅವ್ರ ಅತ್ತೆನೇ ಹೆತ್ತ ತಾಯಿ ಅಂತ ಹೇಳಿದಾಗ, ಎಲ್ಲಿದ್ದಾರೆ ಅವರು? ಇಲ್ಲೇ ಇದ್ದಾರಪ್ಪ ಅಂತ ಹೇಳ್ತಾರೆ. ಎಲ್ಲಿದ್ದಾರಮ್ಮ ಅಂತ ಹೇಳಿದಾಗ ಗೋಡೆ ಕಡೆ ಕೈ ತೋರಿಸ್ತಾರೆ. ರೋಹಿಣಿ ಅಲ್ಲಿಂದ ಹೊರಗಡೆ ಬರ್ತಾಳೆ. ಅದನ್ನ ನೋಡಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ತುಂಬಾ ಶಾಕಲ್ಲಿ ನೋಡ್ತಾ ಇರ್ತಾರೆ. ರೋಹಿಣಿ ಭಯ ಪಟ್ಕೋತಾ ಇರ್ತಾಳೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.